ಸರ್ಕಾರ ಪೂರಾ ದಿವಾಳಿ ಎದ್ದಿದೆ ಅನ್ನಲಿಕ್ಕೆ ಹಲವಾರು ಉದಾಹರಣೆಗಳು ಕಣ್ಣಿಗೆ ಬೀಳ್ತಾ ಇದೆ ಮಾತನಾಡಿದರೆ ಕೇಂದ್ರ ಸರ್ಕಾರ ಮೋದಿ ಸರ್ಕಾರ ಅಂತ ಸಿದ್ದರಾಮಯ್ಯನವರು ಮಾತಾಡ್ತಾರೆ ಮೆಟ್ರೋ ದರ ಏರಿಸಿದ್ರು ಇಳಸ್ರಿ ಅಂದ ತಕ್ಷಣ ಅದು ಕೇಂದ್ರ ಸರ್ಕಾರ ಅಂದ್ರೆ ಯಾವಾಗ ಜನ ಉಲ್ಟಾ ಬಿದ್ದರು ನಾನು ಕಮ್ಮಿ ಮಾಡಿಸಿದ್ದೇನೆ ಎಂದು ಘೋಷಣೆ ಮಾಡಿದ್ರು ಮತ್ತು ಕಮ್ಮಿ ಮಾಡಿಸಿದವ್ರು ಜಾಸ್ತಿ ಯಾರು ಕಮ್ಮಿ ಮಾಡಿಸ್ಲಿಕ್ಕೆ ನಿಮಗೆ ಬರ್ತದೆ ಜಾಸ್ತಿ ಮಾಡಿದ್ದು ಕೇಂದ್ರ ಸರ್ಕಾರ ಹೆಂಗೆ ನೋಡಿರಿ ವಿತಾಂಡವಾದ ಅಂತಂದ್ರೆ ಯಾವ ಲೆಕ್ಕ ಇರುದ ಅದೇ ರೀತಿ ದಿವಾಳಿ ಇದ್ದಿದೆ ಅಂತಂದಲಿಕ್ಕೆ ಗೃಹಲಕ್ಷ್ಮಿ ಹಣವೂ ಬಂದಿಲ್ಲ ಮತ್ತು ಅನ್ನ ಭಾಗ್ಯದ ದುಡ್ಡೇನು ಕೊಡ್ತಿದ್ದರು ದುಡ್ಡು ಬಂದಿಲ್ಲ ಅಕ್ಕಿನೂ ಇಲ್ಲ ಹಿಂದನೂ ಒಂದು ತಿಂಗಳ ಹಿಂದೆ ನಿಮ್ಮೆಲ್ಲರ ಜೊತೆಗೆ ನಾನು ಶೇರ್ ಮಾಡಿದ್ದೆ ಅನ್ನಭಾಗ್ಯದ ಅಕ್ಕಿ ನಮ್ಮ ಡಿಪಾರ್ಟ್ಮೆಂಟಿಂದನೇ ನಾವು ಕೊಡ್ತೀವಿ ತಥಾಕಥಿತ ಅನ್ನ ಭಾಗ್ಯ ಅನ್ನ ಭಾಗ್ಯ ಇಲ್ಲೇ ಇಲ್ಲ ಈಗ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆಯಲ್ಲಿ ಐದು ಕೆ ಜಿ ಅಕ್ಕಿ ನಾವು ಕೊಡ್ತಾಯಿದ್ದೀವಿ ಆ್ಯಕ್ಚುಲಿ ಇವರು ಹತ್ತು ಹತ್ತು ಕೆ ಜಿ ಅಕ್ಕಿ ಬೇಕಾ ಬೇಡವಾ ಅಂತ ಕೇಳಿದ್ರಲ್ಲ ಆ ಪೂರ ನಮ್ಮದೈದಲ್ದ ಅವ್ರು ಹತ್ತು ಕೊಡಬೇಕು ಅದಂತೂ ಕೊಡೋದಾಗೋದಿಲ್ಲ ಅಟ್ಲೀಸ್ಟ್ ಇನ್ನು ಐದು ಕೆ ಜಿ ಎರೆ ಕೊಡಲಿಕ್ಕೆ ಇವರಿಗೆ ದುಡ್ಡು ಕೊಡ್ತೀವಿ ಅಂತಂದರು ಅದಾದ ನಂತರ ನಾವು ಹೇಳಿದ್ವಿ ಒಂದು ವರ್ಷ ಅಕ್ಕಿ ದಾಸ್ತಾನು ಬಗ್ಗೆ ಒಂದಿಷ್ಟು ಪ್ರಶ್ನಾರ್ಥಕ ಚಿಹ್ನೆಗಳಿದ್ದು ಯಾಕಂದರೆ ಇಡೀ ಜಗತ್ತನ್ನಾಗ ಬರ ಬಿದ್ದಿದ್ದರಿಂದ ಆ ರೀತಿಯಾದ ಸಮಸ್ಯೆ ಇತ್ತು ನಾವು ಒಂದು ವರ್ಷ ಕೊಡಲ್ಲ ಅಂತ ಹೇಳಿದ್ವಿ ಅದಾದ ನಂತರ ಯಾವಾಗ ದಾಸ್ತಾನು ಸುಧಾರಣೆ ಆಯಿತು ಪ್ರೊಕ್ಯೂರ್ಮೆಂಟ್ ಜಾಸ್ತಿ ಆಯಿತು ಬೆಳೆನೂ ಜಾಸ್ತಿ ಆಯಿತು ನಾವು ತಕ್ಷಣ ಹೇಳಿದ್ವಿ ಜೂನ್ ತಿಂಗಳಲ್ಲಿ ನಾನು ಮೊದಲನೇ ಬಾರಿಗೆ ಕರ್ನಾಟಕ ಸರ್ಕಾರಕ್ಕೆ ನಾನು ಮಂತ್ರಿ ಆದ ತಕ್ಷಣ ತಿಳಿಸಿದೆ ನಮ್ಮ ಕಡೆ ಅಕ್ಕಿ ಪ್ರೊಕ್ಯೂರ್ಮೆಂಟ್ ಇಂಪ್ರೂವ್ಮೆಂಟ್ ಆಗ್ಯದ ನಾವು ನಿಮಗೆ ಮೊದಲು ಮೂವತ್ತ್ನಾಲ್ಕು ರೂಪಾಯದಲ್ಲಿ ಅಕ್ಕಿ ಕೊಡ್ತಾಯಿದ್ವಿ ಈಗ ನಿಮಗೆ ಇಪ್ಪತ್ತೆಂಟು ರೂಪಾಯದಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಿ ಅದಾದ ನಂತರ ಮುನಿಯಪ್ಪನವರು ನನ್ನ ಹತ್ತಿರ ಬಂದು ಮಾತುಕತೆಯನ್ನು ಮಾಡಿ ಹೋದರು ನಾವು ಆರ್ಡರ್ ಪ್ಲೇಸ್ ಮಾಡ್ತೀವಿ ಅಂತ ಹೇಳಿದರು ಆಮೇಲೆ ಆರ್ಡರ್ ಪ್ಲೇಸ್ ಮಾಡಲಿಲ್ಲ ಆನಂತರ ನಾವು ಓವರಾಲ್ ವಮ್ ಎಸ್ ಎಸ್ನಲ್ಲಿ ಓಪನ್ ಮಾರ್ಕೆಟ್ ಸೇಲ್ ಸಪೋ ಸಪೋ ಓಪನ್ ಮಾರ್ಕೆಟ್ ಸಪೋರ್ಟ್ ಸ್ಕೀಮ್ದಲ್ಲಿ ಓ ಎಮ್ ಎಸ್ದಲ್ಲಿ ನಾವು ಇಪ್ಪತ್ತೆರಡೂವರೆ ರೂಪಾಯನ್ನು ಮಾಡಿದ್ವಿ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಇಪ್ಪತ್ತೆರಡೂವರೆ ರೂಪಾಯಲ್ಲಿ ನಾವು ಕೊಡ್ತೇವೆ ಅನ್ನುವಂಥ ಒಂದು ಕಮ್ಯುನಿಕೇಷನನ್ನು ನಾವು ರಾಜ್ಯ ಸರ್ಕಾರಗಳಿಗೆ ಮಾಡಿದ್ವಿ ಅದರಿಂದ ವರ್ಷಕ್ಕೆ ಸುಮಾರು ಒಂದು ಮುನ್ನೂರು ನಾಲ್ಕುನೂರು ಕೋಟಿ ರೂಪಾಯಿ ಉಳಿತದ ರಾಜ್ಯ ಸರ್ಕಾರಕ್ಕೆ ಹನ್ನೆರಡುನೂರು ಕೋಟಿ ರೂಪಾಯಿ ಸುಮಾರು ನೂರು ಕೋಟಿ ರೂಪಾಯಿ ಉಳಿತು ಇಪ್ಪತ್ತೆರಡು ನೂರು ರೂಪಾಯಿ ಅವ್ರು ಖರೀದಿ ಮಾಡಿ ಆದರೆ ಅವರು ಖರೀದಿ ಮಾಡ್ಲಿಕ್ಕೆ ತಯಾರಿಲ್ಲ ಯಾಕಂದ್ರೆ ಅವ್ರಿಗೆ ದುಡ್ಡು ಕೊಡ್ತಾ ಇಲ್ಲ ಈಗ ಅವರು ಮೂವತ್ತೆರಡು ರೂಪಾಯಿನ ಮೂವತ್ತ್ನಾಲ್ಕು ರೂಪಾಯಿ ಅಷ್ಟು ಕೊಡ್ತಾ ಇದ್ದಾರೆ ಅವರು ಅದನ್ನು ಖರೀದಿ ಮಾಡ್ಲಿಕ್ಕೆ ತಯಾರಿಲ್ಲ ಯಾಕಂದ್ರೆ ಖರೀದಿ ಅಂದರೆ ದುಡ್ಡು ಕೊಟ್ಟು ಖರೀದಿ ಮಾಡೋಕ್ಕೆ ಇಲ್ಲಿ ದುಡ್ಡಿನ ಲೆಕ್ಕಕ್ಕೆ ಐದು ಕೆಜಿ ಲೆಕ್ಕ ದುಡ್ಡು ಕೊಡ್ತೀವಿ ಅಂತೇಳಿ ಕೊಡ್ತಾ ಇಲ್ಲ ಅಂದ್ರೆ ಸುಳ್ಳು ಹೇಳೋದು ಕಾಂಗ್ರೆಸ್ ಕಲೆಯಿಂದ ಕಲಿಬೇಕು ಈಗ ಕೆ ಜಿಗೆ ಇಪ್ಪತ್ತೆರಡು ನೂರು ರೂಪಾಯಿ ಕೊಡೋದ್ರಿಂದ ರಾಜ್ಯಕ್ಕೆ ಎರಡು ಸಾವಿರದ ಎರಡು ನೂರು ಕೋಟಿ ಎರಡು ನೂರ ಎಂಬತ್ತು ಕೋಟಿ ರೂಪಾಯಿ ಇಳಿತಾ ಆಗ್ತದೆ ವರ್ಷಕ್ಕೆ ಎರಡು ಸಾವಿರದ ಎರಡುನೂರ ಎಂಬತ್ತು ಕೋಟಿ ರೂಪಾಯಿ ಆದರೆ ಅವರು ಅದನ್ನು ತೊಗೊಳಿಕ್ತಾಯಿರಲ್ಲ ಯಾಕಂದ್ರೆ ದುಡ್ಡು ಇಲ್ಲ ಅವ್ರ ಕಡೆ ಎಫ್ ಸಿ ಐಕ್ಕೆ ಅವರು ದುಡ್ಡು ಜಮಾ ಮಾಡಿ ಅವರು ಮಾಡಬೇಕು ಇದು ಅವ್ರ ಸ್ಥಿತಿ ಇದೆ ಪ್ಲಸ್ ಗ್ರಹಲಕ್ಷ್ಮಿ ಗ್ರಹಲಕ್ಷ್ಮಿ ಅಂತ ಹೇಳಿದ್ರೆ ಗೃಹಲಕ್ಷ್ಮಿ ಹಣನೂ ಹಾಕ್ತಾ ಇಲ್ಲ ಇದು ಮೂರನೇದ್ದು ಇವತ್ತು ನಮ್ಮ ದೇಶದ ಜನಸಂಖ್ಯೆಗೆ ಅನುಗುಣವಾಗಿ ಯೂನಿವರ್ಸಿಟಿಗಳು ಜಾಸ್ತಿ ಆಗಬೇಕು ಯೂನಿವರ್ಸಿಟಿಗೆ ಸಪೋರ್ಟ್ ಕೊಡಬೇಕು ಅಂತ ಅನ್ನೋದು ಜನರಲ್ ಪಾಲಿಸಿ ಇದೆ ಹೀಗಾಗಿ ಭಾರತ ಸರ್ಕಾರ ಮೆಡಿಕಲ್ ಕಾಲೇಜುಗಳು ಐ ಐ ಟಿ ಏಮ್ಸು ಇವೆಲ್ಲ ಜಾಸ್ತಿ ಮಾಡಿದಾವ ಸೆಂಟ್ರಲ್ ಯೂನಿವರ್ಸಿಟಿನೂ ಜಾಸ್ತಿ ಮಾಡಿದ್ವಿ ಆದರೆ ರಾಜ್ಯ ಸರ್ಕಾರ ಒಂಬತ್ತು ಯೂನಿವರ್ಸಿಟಿಗಳನ್ನು ಬಂದ್ ಮಾಡುವ ತೀರ್ಮಾನಕ್ಕೆ ಬಂದಿದೆ ಅನ್ನುವಂಥದ್ದು ಮೀಡಿಯಾದಲ್ಲಿ ವರದಿಯಾಗ್ತಾ ಇದೆ ಇದರ ಅರ್ಥ ಏನು ಅಂದರೆ ರಾಜ್ಯ ಸರ್ಕಾರ ದಿವಾಳಿಯ ಹಂತಕ್ಕೆ ತಲುಪ್ತಾ ಇದೆ ರಸ್ತೆಗಳನ್ನು ಮಾಡಲಿಕ್ಕೆ ದುಡ್ಡಿಲ್ಲ ಅಕ್ಕಿ ಕೊಡಲಿಕ್ಕೆ ದುಡ್ಡಿಲ್ಲ ಎಲ್ಲ ಬೆಲೆಗಳು ಜಾಸ್ತಿ ಹಾಲಿಂದರ ದರ ಜಾಸ್ತಿ ಹಾಲು ಉತ್ಪಾದಕರಿಗೆ ಕೊಡ್ತಾ ಇರುವಂಥ ಪ್ರೋತ್ಸಾಹಧನ ಬಂದಾಗಿದೆ ಪೆಟ್ರೋಲ್ ಡೀಸೆಲ್ಲು ಜಾಸ್ತಿ ಮಾಡಿದ್ದಾರೆ ಜನನ ಮರಣಗಳ ಸರ್ಟಿಫಿಕೇಟಿನ ಕಾಸ್ಟ್ ಏನಿತ್ತು ಅದನ್ನು ಜಾಸ್ತಿ ಮಾಡಿದ್ದಾರೆ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ದುಡ್ಡು ಅಂದರೆ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ Diwali... Vale, 3